Hi friends, welcome to my channel. ನೀವೇನಾದರೂ ramachari ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಅಥವಾ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ ramachari ಸದ್ಯ ರೋಚಕವಾಗಿ ಸಾಗುತ್ತಿದೆ. ದಿನೇ ದಿನೇ ವೀಕ್ಷಕರ ಕುತೂಹಲ ಹೆಚ್ಚಿಸುವಲ್ಲಿ ಈ ಧಾರಾವಾಹಿ ಕಾರಣವಾಗಿದೆ. ಸದ್ಯ ramachari ಧಾರಾವಾಹಿಯಲ್ಲಿ ಮಾನ್ಯತಾ, ಸೀತಾಲಕ್ಷ್ಮಿ ಹಾಗೂ ರುಕ್ಮಿಣಿ ಸೇರಿ ರಾಮಾಚಾರಿಯನ್ನು ಸಾಯಿಸೋಕೆ ಮಾಡಿದ ಪ್ಲ್ಯಾನ್ ಮಾನ್ಯತಾ ಗಂಡ ಜಯಶಂಕರ್ಗೆ ಗೊತ್ತಾಗಿದೆ. ವಿಷಯ ತಿಳಿದ ಜಯಶಂಕರ್ ನೇರವಾಗಿ ಮಾನ್ಯತಾ ಬಳಿ ಬಂದು ಮಾನ್ಯತಾ ಕೆನ್ನೆಗೆ ಹೊಡೆದು ಮತ್ತೆ ಏನಾದರೂ ತನ್ನ ಮಗಳ ತಂಟೆಗೆ ಬಂದರೆ ಸಾಯಿಸಿ ಬಿಡ್ತೀನಿ ಅಂತಾನೆ. ಮಾತು ಕೇಳದ ಮಾನ್ಯತಾ ರಾಮಾಚಾರಿಯನ್ನ ಸಾಯಿಸ್ತೀನಿ ಅಂತಾಳೆ. ಅದಕ್ಕೆ ಜಯಶಂಕರ್ ಮಾನ್ಯತಾಗೆ ಶೂಟ್ ಮಾಡಿ ಬಿಟ್ಟಿದ್ದಾನೆ. ಜೊತೆಗೆ ಸೀತಾಲಕ್ಷ್ಮಿಗೂ ವಾರ್ನ್ ಮಾಡಿ ಹೋಗಿದ್ದಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.